वीक्षकें ಇಂದು ಕಲ್ಪತರನಾಡು ತುಮಕೂರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಡಾಕ್ಟರ್ ಜಿ ಪರಮೇಶ್ವರ್ ಸೇರಿದಂತೆ ಸಂಪುಟದ ಅನೇಕ ಸಚಿವರು ಆಗಮಿಸಿದ್ರು ವಿವಿಧ ಅಭಿವೃದ್ಧಿ ಕಾಮಗಾರಿ ಉದ್ಘಾಟನೆ ಶಂಕುಸ್ಥಾಪನೆ ವಿವಿಧ ಯೋಜನೆಗಳ ಸವಲತ್ತು ವಿತರಣಾ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ವೇಳೆ ಜಿಲ್ಲೆಯ ನಾನಾ ಭಾಗಗಳಿಂದ ಆಗಮಿಸಿದ್ದ ಜನ ಎಲ್ಲಿಗೆ ಬಂದಿದ್ರು ಯಾಕೆ ಬಂದಿದ್ರು ಸಿದ್ದರಾಮಯ್ಯ ಸರ್ಕಾರದ ಆಡಳಿತ ಹಾಗೂ ಗ್ಯಾರಂಟಿಗಳ ಬಗ್ಗೆ ವೆರೈಟಿಯಾಗಿ ಉತ್ತರ ನೀಡಿದ್ದಾರೆ ಅದನ್ನೊಮ್ಮೆ ತೋರಿಸ್ತೇವೆ ನೀವು ಒಮ್ಮೆ ನೋಡ್ಬಿಡಿ ಎಲ್ಲಿಂದ ಬಂದ್ರಮ್ಮ ಎಲ್ಲಿಗೆ ಹೋಗ್ತೀರಾ ಯಾವ ಮೀಟಿಂಗು ಗೊತ್ತಿಲ್ವಾ ಎಲ್ಲಿಂದ ಬಂದ್ರಮ್ಮ ನೀವು ಬಿದ್ರೆ ಯಾವ ತಾಲೂಕು ಓಕೆ ಎಲ್ಲಿಗೆ ಹೋಗ್ತಿದ್ದೀರಾ ಹಾ ಏನಕ್ಕೆ ಸಿ ಸಿಎಂ ಗೊತ್ತಿಲ್ವಾ ದಸರುಘಟ್ಟ ಎಲ್ಲಿ ಹೋಗ್ತಿದಿರ ಸಿಎ ಎಲ್ಲಿಂದ ಬರ್ತಿದ್ರಿ ಗುಗುಡ್ನಳ್ಳಿ ಎಲ್ಲಿ ಎಲ್ಲಿಗೆ ಎಲ್ಲಿಗಿ ಯಾರ್ನಾ ನೋಡಕ್ ಹೋಗ್ತೀರ ಜಿ ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ ಮೇಡಮ್ ಎಲ್ಲಿಂದ ಬರ್ತಿದ್ರಿ ಸಿಎಸ್ಪುರ ಎಲ್ಲಿ ಹೋಗ್ತಿದ್ರಿ ಹೋಗ್ತೀರಮ್ಮ ಬೆಳಿ ಹೋಗ್ಲಿ ಮಾವನಹಳ್ಳಿ ಎಲ್ಲಿ ಹೋಗ್ತಿದೀರ ಏನ್ ಸಿದ್ದರಾಮಯ್ಯ ಬರ್ತವರ ಏನ್ ಬರ್ತಾರೆ ಅಂತ ಗೊತ್ತಾ ಗೊತ್ತಿಲ್ವಾ ನಿಮ್ ಸರ್ ಎಲ್ಲಿಂದ ನಾವು ಸೇವಪುರ ಗುಡ್ಡಿ ತಾಲೂಕ್ ಎಲ್ಲಿಗೆ ಹೋಗ್ತಿದಿರಿ ಸಿದ್ದರಾಮಯ್ಯ ಫಂಕ್ಷನ್ ಹೋಗ್ತಾ ಇದೀವಿ ಏನಕ್ ಸಿ ಸಿಎಂ ಸಿಎಮ ಏನೋ ಫಂಕ್ಷನ್ ಕರೆದವ್ರೆ ಮಜಿದಿವಪ್ಪ ಹುಲಿಯರ್ದವ್ರಿಗೆ ಎಲ್ಲಿಗೆ ಹೋಗ್ತೀರಮ್ಮ ಸಭೆ ಏನಕ್ಕಂತ ಕರೆದವ್ರೆ ಗೊತ್ತಿಲ್ವಾ ಮೀಟಿಂಗಾ ಸಿಎಂ ನೋಡಕ್ ಹೋಗ್ತಿದ್ರೆ ನಮ್ಮ ಅಜಯ್ ಎಲ್ಲಿಂದ ಬರ್ತೀರಾ ಎಲ್ಲಿಂದ

ಕುಣಿಗಲ್ ಓಕೆ ಎಲ್ಲಿಗೋಗ್ತಿದ್ರಿ ಸ್ಟೇಡಿಯಂ ಏನ್ ಫಂಕ್ಷನ್ ಅಮ್ಮ ಹೌದಾ ನಿಮ್ಗೆ ಮಾಹಿತಿ ಇಲ್ಲ ಯಾರ್ ನೋಡಕ್ ಹೋಗ್ತಿದಿರಿ ಸಿಎಂ ಬರ್ತಿದಾರಂತೆ ಬರ್ತಿದ್ದೀರ ಎಲ್ಲಿಂದ ಗುಳ್ಳೋರು ಎಲ್ಲಿಗೋಗ್ತಿದಿರಿ ಏನ್ ಫಂಕ್ಷನ್ ಅಮ್ಮ ಸಿದ್ದರಾಮಯ್ಯ ಬರ್ತಾರ ಎಲ್ಲಿಂದ ಬರ್ತಿದ್ದೀರಾ ಎಲ್ಲಿಂದ ಬರ್ತಿದ್ದೀರಾ ತಿಪ್ಟೂರ ಏನಕ್ಕೆ ಹೋಗ್ತಿದ್ರ ಎಲ್ಲಿಗೆ ಹೋಗ್ತಿದ್ದೀರಮ್ಮ ಏನ್ ಫಂಕ್ಷನ್ ಓಕೆ ಓಕೆ ಮೇಡಮ್ ಎಲ್ಲಿಂದ ಬರ್ತಿದಿರಾಳಿ ಓಕೆ ಎಲ್ಲಿಗೆ ಹೋಗ್ತಿದೀರ ಏನ್ ಅಮ್ಮ ಮಾತಾಡಿ ಬರ್ತಿದೀರಮ್ಮ ಹೌದಾ ಎಲ್ಲಿಗೆ ಹೋಗ್ತಿದ್ದೀರಾ ಮೀಟಿಂಗಾ ಯಾವ ಮೀಟಿಂಗು ಸಂಘದ ಮೀಟಿಂಗಾ ಮುಖ್ಯಮಂತ್ರಿ ಬರೋದು ಗೊತ್ತಿಲ್ವಾ ಎಲ್ಲಿಗೆ ಹೋಗ್ತಿದ್ದೀರಾ ಏನ್ ಫಂಕ್ಷನ್ ಅಮ್ಮ

ಎಲ್ಲಿ ಹೋಗ್ತಿದ್ದೀರಣ್ಣ ನಾವು ಫಂಕ್ಷನ್ ಹೋಗ್ತಾ ಇದ್ದೀವಿ ಏನ್ ಫಂಕ್ಷನ್ ಅಣ್ಣ ಸಿದ್ದರಾಮಯ್ಯ ಯಾಕೆ ಬರ್ತಾರೆ ಅಣ್ಣ ಸಿದ್ದರಾಮಣ್ಣ ಯಾಕೆ ಬರ್ತಾರೆ ಯಾಕೆ ಬಂದವ್ರು ಬಾರ ಇಲ್ಲ ನೋಡು ನಾನು ಕಣ್ಣಿದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ ಇರಿಟೇಷನ್ ಇರಿಟೇಷನ್ ಕಟ್ಟಿ ಎಲ್ಲಿಂದ ಬರ್ತೀರಾ ಎಲ್ಲಿಂದ ಬರ್ತಿರೋದು ಹೌ ಸಿದ್ದರಾಮಯ್ಯನ ಅಭಿಮಾನಿನ ಎಲ್ಲಿಗೆ ಬರ್ತವ್ರೆ ಸಿದ್ದರಾಮಯ್ಯ ಎಲ್ಲಿಗೆ ಬರ್ತವ್ರೆ ತುಪ್ಪರಿ ಬರ್ತವ್ರೆ ಯಾಕೆ ಬರ್ತಾರೆ ವಾಸಣ ವಾಸಣ ಹ್ಮ್ ವಾಸಣ್ಣ ಕರ್ಕೊಂಡ್ ಬಂದಿದ್ದ ಹ್ಮ್ ಓಕೆ ಈ ರಾಜ್ಯದಲ್ಲಿ ದೀನದಲಿತರು ಮುಖಂಡರು ಹೇಳಿ ಹೇಳಿದ ಯಾವ್ದ್ರಲ್ಲಿ ಪಂಚಾಯತ್ ಈ ರಾಜ್ಯದಲ್ಲಿ ಸ್ವಾಮಿ ನಿಲ್ರಿ ರೀ ಈ ರಾಜ್ಯದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ದಲಿತರು ಬಡಬಗ್ಗರ ಉದ್ಧಾರಕರು ಇದ್ರೆ ತಪ್ಪಾಗಲಾರದು ಈ ರಾಜ್ಯದಲ್ಲಿ ಅಭಿವೃದ್ಧಿ ಅಧಿಕಾರರು ಇವತ್ತು ಮಹಿಳೆಯರಾಗ್ಲಿ ಬಡವರಾಗಲಿ ನೆಮ್ಮದಿಯಾಗಿದ್ದಾರೆ ಅಂದ್ರೆ ಸನ್ಮಾನ್ಯ ಸಿದ್ದರಾಮಯ್ಯ ಆಡಳಿತ ನೋಡಿ ಇವತ್ತು ವಿರೋಧ ಪಾರ್ಟಿಯವರು ಕಲಿಬೇಕು ಹೆಸರೇನು ಶಂಕರ್ ಎಲ್ಲಿಂದ ಚಿಪ್ಪೂರು ಎಲ್ಲಿಂದ ಬರ್ತಿದ್ರಮ್ಮ ಹೂವಿನ ಕಟ್ಟೆ ಎಲ್ಲಿಗೆ ಹೋಗ್ತಾ ಇದ್ರಿ ಹೌದಾ ಯಾವ ಫಂಕ್ಷನ್ ಅಮ್ಮ

ನಾಗವಲ್ಲಿ ಅಜ್ಜಿ ಎಲ್ಲಿಂದ ಬರ್ತಾ ಇದ್ರಿ ಹೋಗ್ತಾ ಇದ್ರಿ ಏನ್ ಫಂಕ್ಷನ್ ಅಜಿ ಸಿದ್ದರಾಮಯ್ಯ ಬರ್ತಾರ ಬರ್ಬೋದು ಗೊತ್ತಿಲ್ಲ ಗ್ಯಾರಂಟಿ ಯೋಜನೆಗಳೆಲ್ಲ ಬಳಸ್ತಾ ಇದ್ರ ಬರ್ತಾ ಇದೆಯಲ್ಲ ಎಲ್ರಿಗೂ ತಲುಪ್ತಾಯ್ತಾ ಹೌದಾ ಏನಮ್ಮ ಗ್ಯಾರಂಟಿ ಯೋಜನೆ ಸಿಗುತ್ತಾ ಅನುಕೂಲ ಆಗ್ತಾ ಏನಮ್ಮ ಗ್ಯಾರಂಟಿ ಯೋಜನೆಗಳೆಲ್ಲ ಕೊಡ್ಕೊತಿದ್ರಾ ಮುಂದಕ್ಕೆ ನೋಡಿ ಆ ಸಿಸ್ಟಮ್ ಹಿಂಗ ಮಾಡಿದ್ರೆ ಸುಸ್ತಾಗ್ತಿದ್ರಾ

ಮೇಡಮ್ ಎಲ್ಲಿಂದ ಎಲ್ಲಿಂದ ಗುರುವ ಕೇರ ಎಲ್ಲ ಹೋಗ್ತಿದ್ರ ಏನಕ್ಕೆ ಬರ್ತಾರೆ ಸಿ ಎಮ್ ಬಾಂಧವರೇ ಹೋಗ್ತಾ ಇದ್ದ್ರಿ ಸಿದ್ದರಾಮಯ್ಯ ಆಡಳಿತ ಚೆನ್ನಾಗಿದ್ಯಾ ಏನಿಲ್ಲ ನಾಗಪುರದವ್ರು ಅಷ್ಟೇ ಅಲ್ವು ಬಂತು ಒಬ್ಬೊಬ್ರಿಗಿಲ್ಲ ಇಲ್ಲ ಗ್ಯಾರಂಟಿಗಳು ಉಪಯೋಗ ಆಗ್ತಾ ಇದೆಯಾ ಎಲ್ಲವೂ ಏನೂ ಆಗಿಲ್ಲ ಹಾಂ ಕೆಲವು ಆಗಿಲ್ಲ ಕೆಲವು ಆಗಿಲ್ಲ ಕೆಲವು ಆಗಿಲ್ಲ ಏನಾಗಬೇಕು ಅಂತೀರಾ ನೀವು ಮಹಿಳೆಯಾಗಿ ಮಹಿಳೆಯಾಗಿ ಅಜ್ಜ ಕಾಲೇಜಿಗೆ ಮಕ್ಳು ಹೋಗ್ಬೇಕು ಅಜ್ಜ ಹಾಸ್ಪಿಟ್ಲಿಗೆ ತೈರಿ ಬೇಕು ದುಡ್ಡು ಕೊಡೋದ್ರಿಂದ ಏನು ಉಪಯೋಗ ಇಲ್ಲ ವೇಸ್ಟ್ ಖರ್ಚು ಮಾಡ್ಕೊಂತಾರೆ ಅಷ್ಟೇ ಮಕ್ಳುಗಳಿಗೆ ಎಜುಕೇಶನ್ ಚೆನ್ನಾಗ್ ಕೊಡಬೇಕು ಮೈನ್ ಹಾಸ್ಪಿಟ್ಲು ಕೊಡಬೇಕು ರೈತರುಗಳಿಗೆ ಒಳ್ಳೇದ್ ಮಾಡ್ಬೇಕು ಫಸ್ಟ್ ಬರ್ತೀರಿ ಎಲ್ಲಿಗೆ ಹೋಗ್ತಾ ಸಿದ್ದರಾಮಯ್ಯ ಬರ್ತಾರೆ ಅಂತ ಗೊತ್ತಾ ಎಲ್ಲಿಂದ ಬರ್ತಿದ್ದೀರಿ ಹೌದಾ ಎಲ್ಲಿಗೆ ಹೋಗ್ತಿದ್ದೀರಾ ಏನ್ ಏನಕ್ಕೆ ಬರ್ತಾರ ಗೊತ್ತಾ ಏನಕ್ಕೆ ಬರ್ತಾವ್ರೆ ಸಿದ್ದರಾಮಯ್ಯ ಆಡಳಿತ ಓಕೆ ಗ್ಯಾರಂಟಿಗಳೆಲ್ಲ ವರ್ಕ್ ಆಗ್ತಾ ಇದೆಯಾ ನೀವೆಲ್ಲ ಸೌಲಭ್ಯ ತಗೊಂತಿದ್ದೀರಾ ಎಲ್ಲಿ ಹೋಗ್ತಿದ್ರಮ್ಮ ಫಂಕ್ಷನ್ ಯಾವ ಫಂಕ್ಷನ್ ಅಮ್ಮ ನೇನು <Gã> ಎಲ್ಲಿ <filho> <avez>